ಸೊ ನಾವು ಬಳಸುವಂತಹ ಬೇಳೆಕಾಳುಗಳಲ್ಲಿ ಅತಿ ಬೆಸ್ಟ್ ಆದಂತಹ, ayurveda ಶಾಸ್ತ್ರದಲ್ಲಿ ಅತಿ ಒಳ್ಳೆಯದು ಅಂತ ಹೇಳಿರುವಂತಹ ಒಂದು ಬೇಳೆ ಅಥವಾ ಕಾಳು ಯಾವುದು ಅಂತ ಹೇಳಿದ್ರೆ ಅದು ಹೆಸರು ಬೇಳೆ ಅಥವಾ ಹೆಸರು ಕಾಳು. ಸೊ ಗ್ರೀನ್ ಗ್ರಾಮ್ ಅಂತ ಕರೆಸ್ಕೊಳ್ಳುವಂಥದ್ದು. ಸೊ ಈ ಒಂದು ಹೆಸರು ಬೇಳೆ ಅಥವಾ ಹೆಸರು ಕಾಳು ನಮ್ಮ ayurveda ಶಾಸ್ತ್ರದಲ್ಲಿ ನಿತ್ಯ ಸೇವನ ದ್ರವ್ಯ ಅಂತ ಕರೆಸ್ಕೊಂಡಿದೆ. ವೀಕ್ಷಕರೇ, ನಿತ್ಯ ಸೇವನ ದ್ರವ್ಯ ಅಂತ ಕರೆದಿದ್ದರ ಉದ್ದೇಶ ಏನು ಅಂತ ಹೇಳಿದ್ರೆ, ಈ ಒಂದು ಹೆಸರು ಬೇಳೆ ಅಥವಾ ಹೆಸರು ಕಾಳನ್ನ ನೀವು ಪ್ರತಿದಿನ ಆಹಾರದಲ್ಲಿ ಬಳಸಬೇಕು ಅಂತ. ನೋಡಿ, ಅದರ ಎಷ್ಟು ಪ್ರಾಮುಖ್ಯತೆಯನ್ನ ಇದರಲ್ಲಿ ಹೇಳುತ್ತೆ ಅಂತ. ಸೊ ಸಾಂಬಾರ್ನಲ್ಲಿ ನಾವು ತೊಗರಿ ಬೇಳೆಯನ್ನು ಬಳಸ್ಬಿಡ್ತೇವೆ. ಸೊ ತೊಗರಿ ಬೇಳೆಗಿಂತ ಆರೋಗ್ಯಕರವಾಗಿರುವಂಥದ್ದು ಯಾವುದು ಅಂತ ಕೇಳಿದ್ರೆ ಅದು ಹೆಸರು ಬೇಳೆ ಅಂತ. ನಾವು ದಾಲ್ ಅಂತ ಸಾಮಾನ್ಯ ಪ್ರಿಪೇರ್ ಮಾಡ್ತೇವೆ. ಅದರಲ್ಲೂ ಉತ್ತರ ಭಾರತದಲ್ಲಿ ದಾಲ್ ಅನ್ನುವಂಥದ್ದು ಅತಿ ಮುಖ್ಯವಾದ ಅಂತ ಆಹಾರ. ಆದರೆ ನಮ್ಮ ದಕ್ಷಿಣ ಭಾರತದಲ್ಲಿ ದಾಲ್ ಅನ್ನುವಂಥದ್ದಕ್ಕೆ ಅಷ್ಟೊಂದು ಪ್ರಾಮುಖ್ಯತೆ ಇಲ್ಲ. ತೊಗರಿ ಬೇಳೆಯನ್ನೇ ಹೆಚ್ಚಾಗಿ ನಾವು ಬಳಸ್ಬಿಡ್ತೇವೆ. ಈ ತೊಗರಿ ಬೇಳೆಗಿಂತ ಹೆಸರು ಬೇಳೆ ಅಥವಾ ಹೆಸರು ಕಾಳು ಅನ್ನುವಂಥದ್ದು ಆರೋಗ್ಯಕ್ಕೆ ಎಷ್ಟು ಉತ್ತಮ ಅನ್ನುವಂಥದ್ದನ್ನ ನಾವು ನೋಡ್ತಾ ಹೋಗೋಣ. ಸೊ ಮೊಟ್ಟ ಮೊದಲನೇದಾಗಿ ಪ್ರೋಟೀನ್ ಅನ್ನು ಹೆಚ್ಚಾಗಿ ಹೊಂದಿದೆ, ವಿಟಮಿನ್ ಬಿ ಕಾಂಪ್ಲೆಕ್ಸ್ಗಳನ್ನು ಹೆಚ್ಚಾಗಿ ಹೊಂದಿದೆ. ಅದರಲ್ಲೂ ಮುಖ್ಯವಾಗಿ ಫೋಲಿಕ್ ಆಸಿಡ್ ಅನ್ನುವಂಥದ್ದು ಈ ಹೆಸರು ಬೇಳೆಯಲ್ಲಿ ಅತಿ ಹೇರಳವಾಗಿ ಲಭ್ಯ ಇದೆ. ಸೊ ಇನ್ನೊಂದು ಮುಖ್ಯ ವಿಚಾರ ಏನಪ್ಪಾ ಅಂದ್ರೆ ವಿಟಮಿನ್ ಕೆ ಅನ್ನುವಂಥದ್ದು. ಸೊ ಹೆಚ್ಚಿನ ಆಹಾರ ಪದಾರ್ಥಗಳಲ್ಲಿ ಇದು ಸಿಗೋದಿಲ್ಲ. ಸೊ ಈ ಒಂದು ವಿಟಮಿನ್ ಕೆ ಈ ಹೆಸರು ಬೇಳೆ ಅಥವಾ ಹೆಸರು ಕಾಳಿನಲ್ಲಿ ಹೇರಳವಾಗಿ ಲಭ್ಯ ಇದೆ. ಸೊ ಈ ಒಂದು ಫೋಲಿಕ್ ಆಸಿಡ್ ಅಥವಾ ಫೋಲೇಟ್ ಅನ್ನುವಂಥದ್ದು ಮತ್ತು ವಿಟಮಿನ್ ಕೆ ಅನ್ನುವಂಥದ್ದು ಅತಿ ಹೆಚ್ಚಾಗಿರುವಂತಹ ಆಹಾರ ಪದಾರ್ಥ ಯಾವುದು ಅಂತ ಕೇಳಿದ್ರೆ ಅದು ಹೆಸರು ಬೇಳೆ ಅಥವಾ ಈ ಗ್ರೀನ್ ಗ್ರಾಮ್. ಸೊ ಇದರ ಜೊತೆಗೆ ಹೆಚ್ಚಿನ ಪ್ರಮಾಣದಲ್ಲಿ ಫೈಬರ್ ಅನ್ನ ಹೊಂದಿದೆ, ಹೆಚ್ಚಿನ ಪ್ರಮಾಣದಲ್ಲಿ ಪ್ರೋಟೀನ್ ಅನ್ನ ಹೊಂದಿರುವಂತಹದ್ದು, ಅತಿ ಮುಖ್ಯವಾದಂತಹ ಎಲ್ಲಾ ಪೋಷಕಾಂಶಗಳನ್ನ ಒಂದಷ್ಟು ಪ್ರಮಾಣದಲ್ಲಿ ಹೊಂದಿರುವಂತದ್ದು, ಕಾಪರ್, ಮ್ಯಾಗ್ನೀಷಿಯಂ, ಸೆಲೆನಿಯಂ, ಜಿಂಕ್ ಮುಂತಾದ ಎಲ್ಲಾ ಒಂದು ಮೈಕ್ರೋ ನ್ಯೂಟ್ರಿಯೆಂಟ್ಸ್ ಏನ್ ಕರಿತೀವಿ ಅವುಗಳನ್ನ ಒಂದಷ್ಟು ಪ್ರಮಾಣದಲ್ಲಿ ಹೊಂದಿರುವಂತಹ ಆಹಾರ ಪದಾರ್ಥ ಅಂತ ಹೇಳಿದ್ರೆ ಅದು ಈ ಒಂದು ಹೆಸರು ಬೇಳೆ. ಸೊ ಹಾಗಾಗಿ ನ್ಯೂಟ್ರಿಟಿವ್ ವ್ಯಾಲ್ಯೂವನ್ನು ನೀವು ಕಂಪೇರ್ ಮಾಡಿದ್ರೆ ತೊಗರಿ ಬೇಳೆಗಿಂತ ಹೆಸರು ಬೇಳೆಯಲ್ಲಿ ಹೆಚ್ಚು ಪೋಷಕಾಂಶಗಳು ಲಭ್ಯ ಇದೆ ಅಂತ ಹೇಳುವಂಥದ್ದು. ಸೊ ಈ ಒಂದು ಹೆಸರು ಬೇಳೆಯನ್ನ ನಮ್ಮ ayurveda ಶಾಸ್ತ್ರದಲ್ಲಿ ಮುದ್ಗ ಅಂತ ಕರೆದಿದ್ದೇವೆ. ಸೊ ಈ ಒಂದು ಮುದ್ಗ ಅನ್ನುವಂಥದ್ದನ್ನ ಒಂದು ಆರೋಗ್ಯಕರವಾದಂತಹ ಆಹಾರ, ನಿತ್ಯ ಸೇವನಾ ಆಹಾರ ಅಂತ ಕರೆದಿರೋದಕ್ಕೆ ಕಾರಣ ಏನು ಅಂತ ಹೇಳಿದ್ರೆ ಇದು ಒಂದು ದೋಷಗಳನ್ನ ಬ್ಯಾಲೆನ್ಸ್ ಮಾಡುತ್ತೆ ಅಂತ. ಸೊ ವಾತವನ್ನ ಹೆಚ್ಚಿಗೆ ಮಾಡುವಂತಹ ಗುಣಲಕ್ಷಣಗಳಿದ್ರೂ ಕೂಡ ಇದು ಅಷ್ಟೊಂದು ಹೆಚ್ಚಾಗಿ ವಾತವನ್ನ ವೃದ್ಧಿ ಮಾಡೋದಿಲ್ಲ ಅಂತ. ಸೊ ಇನ್ನಿತರ ಬೇಳೆಗಳಿಗೆ ಕಂಪೇರ್ ಮಾಡಿದ್ರೆ ಇದು ಹೆಚ್ಚಾಗಿ ಗ್ಯಾಸ್ ಅನ್ನ ಉಂಟು ಮಾಡೋದಿಲ್ಲ. ಸೊ ಅದರಲ್ಲೂ ಮುಖ್ಯವಾಗಿ ನೀವು ದಾಲನ್ನ ಪ್ರಿಪೇರ್ ಮಾಡುವಾಗ ಒಂದ್ ಸ್ವಲ್ಪ ಶುಂಠಿಯನ್ನ ಮತ್ತು ಒಂದ್ ಸ್ವಲ್ಪ ನಿಂಬೆ ಹಣ್ಣನ್ನ ಯೂಸ್ ಮಾಡಿಬಿಟ್ರೆ ಖಂಡಿತವಾಗಿ ನಿಮಗೆ ಅದು ವಾತದ ಸಮಸ್ಯೆಯನ್ನ ಅಥವಾ ಗ್ಯಾಸ್ ಸಮಸ್ಯೆಯನ್ನ ಉಂಟು ಮಾಡೋದೇ ಇಲ್ಲ. ಆದ್ರೆ ಇನ್ನಿತರ ಬೇಳೆಕಾಳುಗಳು ಈ ಒಂದು ಗ್ಯಾಸ್ನ ಸಮಸ್ಯೆಯನ್ನ ಉಂಟು ಮಾಡಬಹುದು. ಎಲ್ಲಾ ಸಮಸ್ಯೆಗಳಲ್ಲೂ ಕೂಡ ಅಗ್ನಿಯೇ ಮುಖ್ಯವಾಗಿ ಕಾರ್ಯನಿರ್ವಹಿಸುವಂಥದ್ದು. ಸೊ ಈ ಒಂದು ಅಗ್ನಿಯನ್ನ ಚೆನ್ನಾಗಿ ನೋಡ್ಕೊಳ್ಳುವಂತಹ ಒಂದು ಬೇಳೆಕಾಳು ಅದು ಯಾವ್ದಾದ್ರು ಇದ್ರೆ ಅದು ಖಂಡಿತವಾಗಿ ಹೆಸರು ಬೇಳೆ. ಸೊ ಹಾಗಾಗಿ ಯಾರಿಗೆ ಸ್ವಲ್ಪ ಡೈಜೆಷನ್ ಸಮಸ್ಯೆ ಇದೆ, ಸೊ ಬ್ಲೋಟಿಂಗ್ ಆಗುತ್ತೆ, ಗ್ಯಾಸ್ ಸಮಸ್ಯೆ ಉಂಟಾಗುತ್ತೆ ಅನ್ನುವಂಥವ್ರು ಈ ಉಳಿದಂಥ ಎಲ್ಲ ಬೇಳೆಕಾಳುಗಳನ್ನ ಆದಷ್ಟು ಕಡಿಮೆ ಮಾಡಿ ಹೆಸರು ಬೇಳೆಯನ್ನ ಅದರ ಬದಲಾಗಿ ಬಳಸಬೇಕು ಅಂತ. ವೀಕ್ಷಕರೇ, ನೀವಿಲ್ಲಿ ಗಮನಿಸಬೇಕಾಗಿರೋದೇನು, ಹೆಸರು ಬೇಳೆಯನ್ನ ಅತಿ ಹೆಚ್ಚಾಗಿ ಬಳಸಿ ಅಜೀರ್ಣ ಇದ್ದವರು ಅಂತ ಅಲ್ಲ.
ಹೆಸರು ಬೇಳೆಯನ್ನ ಇನ್ನಿತರ ಬೇಳೆಗಳ ಬದಲಾಗಿ ಸ್ವಲ್ಪ ಪ್ರಮಾಣದಲ್ಲಿ ಬಳಸಬಹುದು ಅಂತ ಹೇಳಿರುವಂಥದ್ದು. ಸೊ ಅದರ ಜೊತೆಗೆ ಸ್ವಲ್ಪ ಶುಂಠಿಯನ್ನ ಅಥವಾ ಜೀರಿಗೆಯನ್ನ, ಓಂಕಾಳನ್ನ ಇಂಥದನ್ನ ಸೇರಿಸ್ಕೊಂಡ್ರೆ ಖಂಡಿತವಾಗಿ ಈ ಒಂದು ಅಜೀರ್ಣ ಸಮಸ್ಯೆ, ಗ್ಯಾಸಿನ ಸಮಸ್ಯೆ ಆಗದೇ ಇರೋ ರೀತಿಯಲ್ಲಿ ನೀವು ನೋಡ್ಕೊಳ್ಬಹುದು. ಸೊ ಇನ್ನು ಮಾಡರ್ನ್ ರಿಸರ್ಚಸ್ ಏನ್ ಹೇಳುತ್ತೆ ಈ ಒಂದು ಹೆಸರು ಬೇಳೆ ಅಥವಾ ಹೆಸರು ಕಾಳಿನ ಉಪಯೋಗದ ಬಗ್ಗೆ? ಇತ್ತೀಚಿನ ದಿನಗಳಲ್ಲಿ ನಮ್ಮ ದೇಶದಲ್ಲಷ್ಟೇ ಅಲ್ಲದೆ ಪಾಶ್ಚಾತ್ಯ ದೇಶಗಳಲ್ಲೂ ಕೂಡ ಹೆಚ್ಚಿನ ಒಂದು ಜಾಗೃತಿ ಉಂಟಾಗಿದೆ. ಸೊ ಇದು ಅತಿ ಕಡಿಮೆ ಕ್ಯಾಲೋರೀಸ್ನ ಹೊಂದಿದೆ, ಹೆಚ್ಚಿನ ಫೈಬರ್ ಅನ್ನ ಹೊಂದಿರೋ ಕಾರಣ ಇದನ್ನ ಆಹಾರದ ಬದಲು, ಅಂದ್ರೆ ಕಾರ್ಬೋಹೈಡ್ರೇಟ್ನ ಬದಲು ಆಹಾರದ ಸೋರ್ಸ್ ಆಗಿ ಉಪಯೋಗಿಸಲಾಗ್ತಾ ಇದೆ. ಸೊ ರಾ ಸಲಾಡ್ಸ್ ಆಗಿ ಆಗಿರ್ಬೋದು, ಅಥವಾ ಪಲ್ಯ ಅಥವಾ ಉರ್ಸುಳಿ ಅಂತ ನಾವೇನು ಕರಿತೀವಿ ಇದರ ಮುಖಾಂತರ ಆಗಿರ್ಬೋದು. ಅದನ್ನು ಹೆಚ್ಚಾಗಿ ತಿನ್ನೋದ್ರಿಂದ ಮಧುಮೇಹವನ್ನು ಕಂಟ್ರೋಲ್ ಮಾಡಲಿಕ್ಕೆ, ಅತಿಯಾದ ತೂಕವನ್ನು ಕಂಟ್ರೋಲ್ ಮಾಡಲಿಕ್ಕೆ, ವೇಟ್ ಲಾಸ್ ಆಗಲಿಕ್ಕೆ ಇದು ಸಹಾಯಕ ಆಗ್ತಾ ಇದೆ. ಸೊ ಇದು ಟೇಸ್ಟಿಯಾಗಿಯೂ ಕೂಡ ಇರುತ್ತೆ. ಸೊ ಈ ಒಂದು ಸಲಾಡ್ಸ್ ಅನ್ನ, ಈ ಒಂದು ಮೊಳಕೆ ಬರಿಸಿದಂಥ ಹೆಸರು ಕಾಳಿನ ಸಲಾಡನ್ನು ಮಾಡ್ಕೊಂಡು ತಿನ್ನುವಂಥದ್ದು. ಇದರ ಜೊತೆಗೆ ಇದು cancer ವಿರುದ್ಧ ಹೋರಾಡುವಂಥ ಪ್ರಾಪರ್ಟೀಸ್ ಅನ್ನ ಹೊಂದಿದೆ ಅಂತ ಇತ್ತೀಚಿನ ರಿಸರ್ಚಸ್ ಹೇಳುತ್ತೆ. ಅದರ ಜೊತೆಗೆ ಏಜಿಂಗ್ ಪ್ರೊಸೆಸ್ ಅನ್ನ ಕಡಿಮೆ ಮಾಡುತ್ತೆ, ಆಂಟಿ ಆಕ್ಸಿಡೆಂಟ್ಸ್ ಗಳನ್ನ ಹೊಂದಿದೆ, ನಿಮ್ಮ ಚರ್ಮದ ಮತ್ತು ಕೂದಲಿನ ಆರೋಗ್ಯಕ್ಕೂ ಕೂಡ ತುಂಬಾ ಒಳ್ಳೆಯದು ಅನ್ನುವಂಥದ್ದು ರಿಸರ್ಚಸ್ ಮೂಲಕ ಸಾಬೀತಾಗಿದೆ. ಸೊ ಇದೆಲ್ಲವನ್ನ ಒಂದು ಪಾರ್ಟ್ ಆಗಿ ಕನ್ಸಿಡರ್ ಮಾಡಿದ್ರೆ ಇನ್ನೊಂದು ಪಾರ್ಟಿಗೆ ಬರೋಣ. ಯಾರು ಈ ಹೆಸರು ಬೇಳೆ ಅಥವಾ ಹೆಸರು ಕಾಳನ್ನ ತಿನ್ನಬಾರ್ದು? ಯಾರಿಗೆ ಆಟೋ ಇಮ್ಯೂನ್ ಸಮಸ್ಯೆಗಳು ಹೆಚ್ಚಾಗಿದೆ, ಅಥವಾ ಈ ಒಂದು ಸೋರಿಯಾಸಿಸ್ ಇರ್ಬೋದು, ಆಮವಾತ ಇರ್ಬೋದು, IBS ಇರ್ಬೋದು, ಅಥವಾ ಇನ್ನಿತರ ಈ ಒಂದು ಆಟೋ ಇಮ್ಯೂನ್ ಸಮಸ್ಯೆಗಳಿಗೆ ನೀವು ತುತ್ತಾಗಿದ್ರೆ ಹೆಸರು ಬೇಳೆಯನ್ನು ಬಳಸೋದು ಬೇಡ, ಅಥವಾ ಪ್ರಮಾಣದಲ್ಲಿ ತುಂಬಾ ಕಡಿಮೆ ಬಳಸಬೇಕು ಅಂತ ಹೇಳುವಂಥದ್ದು. ಹಾಗಾಗಿ ಈ ಒಂದು ಆಟೋ ಇಮ್ಯೂನ್ ಸಮಸ್ಯೆಗಳಿಗೆ ಅತಿ ಹೆಚ್ಚಿನ ಪ್ರೋಟೀನ್ ಆಗಿರುವಂಥದ್ದು, ಅತಿ ಹೆಚ್ಚಿನ ಬೇಳೆಕಾಳುಗಳು ಅಷ್ಟು ಸೂಕ್ತವಾಗಿ ಸೂಟ್ ಆಗೋದಿಲ್ಲ. ಯಾವುದೇ ಬೇಳೆಕಾಳುಗಳ ಬದಲು ಸ್ವಲ್ಪ ಪ್ರಮಾಣದಲ್ಲಿ ಹೆಸರು ಬೇಳೆ ಅಥವಾ ಹೆಸರು ಕಾಳನ್ನ ನೀವು ಬಳಸಬಹುದು. ಹೆಸರು ಕಾಳನ್ನ ಅತಿ ಹೆಚ್ಚಿನ ಗ್ಯಾಸ್ಟ್ರಿಕ್ ಸಮಸ್ಯೆ ಇರೋರು ಬಳಸೋದು ಬೇಡ. ಸೊ ಯಾರಿಗೆ ಹುಳಿ ತೇಗು, ಎದೆ ಉರಿ ಇನ್ನಿತರ ಸಮಸ್ಯೆಗಳಾಗ್ತಾ ಇದೆ ಅಂಥವರಿಗೆ ಅಗ್ನಿಮಾಂದ್ಯ ಇದೆ ಅನ್ನೋದನ್ನ ಅಂದಾಜು ಮಾಡ್ಕೋಬಹುದು. ಸೊ ಈ ಒಂದು ಅಗ್ನಿಮಾಂದ್ಯ ಅಥವಾ ಹೈಪೋ ಆಸಿಡಿಟಿ ಅಂತ ಏನ್ ಕರಿತೀವಿ, ಈ ಒಂದು ಲಕ್ಷಣಗಳಿರುವಂಥವ್ರು ಹೆಸರು ಕಾಳಿನ ಸಲಾಡನ್ನ ಅಥವಾ ಮೊಳಕೆ ಬರಿಸಿದ ಹೆಸರು ಕಾಳನ್ನ ತಿನ್ನೋದು ಬೇಡ. ವೀಕ್ಷಕರೇ, ನೀವು ಕರೆಕ್ಟಾಗಿ ಅರ್ಥ ಮಾಡ್ಕೊಳ್ಳಿ. ಅತಿಯಾದ ಗ್ಯಾಸ್ಟ್ರಿಕ್ ಸಮಸ್ಯೆ ಇರೋರು ಹಸಿಯಾದ ಹೆಸರು ಕಾಳು ಅಥವಾ ಮೊಳಕೆ ಬರಿಸಿದ ಹೆಸರು ಕಾಳನ್ನ ತಿನ್ನೋದು ಬೇಡ. ಆದರೆ ಸ್ವಲ್ಪ ಪ್ರಮಾಣದಲ್ಲಿ ಪಲ್ಯವನ್ನ ಅಥವಾ ಬೇಯಿಸಿದ ಹೆಸರು ಬೇಳೆಯನ್ನ ತಿನ್ನಬಹುದು. ಸೊ ಇದರ ಜೊತೆಗೆ ಅತಿಯಾಗಿ ಜಾಯಿಂಟ್ ಪೇನ್ ಇದೆ, ಅತಿಯಾಗಿ ನಿಮಗೆ ಆಮವಾತದಿಂದ ಜಾಯಿಂಟ್ ಪೇನ್ ಆಗ್ತಾ ಇದೆ ಅನ್ನುವಂಥವ್ರು ಸ್ವಲ್ಪ ದಿನಗಳ ಕಾಲ ಇದನ್ನು ಬಳಸದೇ ಇರುವಂಥದ್ದು ಕೂಡ ಮಾಡಬಹುದು. ಸೊ ಉಳಿದಂತೆ ಎಲ್ಲರೂ ಕೂಡ ಈ ಒಂದು ಎರಡು ಸಮಸ್ಯೆಗಳನ್ನು ಹೇಳಿರುವಂಥದ್ದನ್ನು ಬಿಟ್ಟು ಉಳಿದಂತೆ ಎಲ್ಲರೂ ಕೂಡ ಇನ್ನಿತರ ಎಲ್ಲ ಬೇಳೆಗಳ ಬದಲಾಗಿ ಹೆಸರು ಬೇಳೆಯನ್ನು ನಿಮ್ಮ ಅಡಿಗೆಯಲ್ಲಿ ಬಳಸಿ, ಹೆಸರು ಕಾಳನ್ನು ನೀವು ಸಲಾಡ್ ಅಥವಾ ಇನ್ನಿತರ ರೂಪದಲ್ಲಿ ಬಳಸ್ಕೊಂಡು, ಸೊ ಈ ವಿಡಿಯೋವನ್ನು ಕೂಡ ನಿಮ್ಮ ಸ್ನೇಹಿತರೊಂದಿಗೆ ಶೇರ್ ಮಾಡ್ಕೊಳ್ಳಿ ಅಂತ ರಿಕ್ವೆಸ್ಟ್ ಮಾಡ್ಕೊಳ್ತಾ ಎಲ್ಲರಿಗೂ ಧನ್ಯವಾದಗಳು.